ಧಾರವಾಡ ಲೋಕಸಭೆ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಪಾಲಿಕೆಯ ಮಾಜಿ ಸದಸ್ಯ ಶಿವಾನಂದ್ ಮುತ್ತಣ್ಣವರ್ ನಾಮಪತ್ರ ಸಲ್ಲಿಸಲು ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಿಂದ ಚಕ್ಕಡಿಯಲ್ಲಿ ತೆರಳಿದ್ರು. ನಗರದ ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರು ಚೆನ್ನಮ್ಮ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡಿ ಹುಬ್ಬಳ್ಳಿಯಿಂದ ಧಾರವಾಡದವರೆಗೆ 20 ಕಿಲೋಮೀಟರ್ ಎತ್ತಿನ ಚಕ್ಕಡಿಯ ರ್ಯಾಲಿ ಮುಖಾಂತರ ಧಾರವಾಡದ ಶಿವಾಜಿ ಚೌಕ ತಲುಪಿ ಅಲ್ಲಿಂದ ಸಾವಿರಾರು ಅಭಿಮಾನಿಗಳ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ uttar karnataka ಭಾಗದ ಜನರು ಮಹದಾಯಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಇಲ್ಲಿಯವರೆಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರು ಚಕ್ಕಾರ ಎತ್ತಿಲ್ಲ. ಪ್ರಹ್ಲಾದ್ ಜೋಶಿ ಅವರನ್ನು ಈ ಭಾಗದಿಂದ ನಿರಂತರವಾಗಿ ಆಯ್ಕೆ ಮಾಡಿ ಕಳುಹಿಸಿದ್ರೂ ಕೂಡ ಸಂಸತ್ತಿನಲ್ಲಿ ಧ್ವನಿ ಎತ್ತಿಲ್ಲ. ಹೀಗಾಗಿ ಚುನಾವಣೆಗೆ ಸ್ಪರ್ಧೆ ನಡೆಸುತ್ತಿದ್ದು, ಹುಬ್ಬಳ್ಳಿಯಿಂದ ಧಾರವಾಡದವರೆಗೆ ಚಕ್ಕಡಿ ಬಂಡಿಯಲ್ಲಿ ತೆರಳಿ ಶಿವಾಜಿ ಚೌಕದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆಯಲ್ಲಿ ತೆರಳಿ ನಾಮಪತ್ರ ಸಲ್ಲಿಸುವುದಾಗಿ ತಿಳಿಸಿದರು.
ಈಗ ಕಳೆದ 50 ವರ್ಷದಿಂದ ಕಳಸಾ ಬಂಡೂರಿ ಈ ಒಂದು ಹೋರಾಟ uttar karnataka ಭಾಗದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ನಾವು ಅಂದ್ಕೊಂಡಿದ್ವಿ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ 2014ರಲ್ಲಿ, ಇವತ್ತು 2014ರಿಂದ 2024ರವರೆಗೆ 10 ವರ್ಷಗಳ ಕಾಲ ನರೇಂದ್ರ ಮೋದಿಯವರು ಆಡಳಿತ ಮಾಡಿದರೂ ಕೂಡ ಎಲ್ಲೋ ಒಂದು ಕಡೆ ಕಳಸಾ ಬಂಡೂರಿ ಬಗ್ಗೆ, uttar karnataka ಈ ಒಂದು ಕುಡಿಯುವ ನೀರಿನ ಮತ್ತು ನೀರಾವರಿ ಯೋಜನೆ ಬಗ್ಗೆ ಎಲ್ಲೂ ಒಂದು ಅಕ್ಷರ ಕೂಡ ಮಾತನಾಡದೇ ಇರುವುದು ನಮಗೆಲ್ಲರೂ ಕೂಡ ತುಂಬ ದುಃಖವಾಗಿದೆ. ಈ ಭಾಗದಲ್ಲಿ ಸಾಕಷ್ಟು ಸಾವಿರಾರು ಹಳ್ಳಿಗಳಲ್ಲಿ ಕುಡ್ಲಿಕ್ಕೆ ನೀರಿಲ್ಲ. ಇವತ್ತು ಬೋರ್ ಮುಖಾಂತರ ನೀರು ಕುಡಿದು ಆ ಬೋರ್ನಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಅದೆಲ್ಲ ಕ್ಯಾನ್ಸರ್ಗೆ ಅಲರ್ಟ್ ಆಗ್ತಾ ಇದೆ. ಸೊ ಈ ರೀತಿ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ಈ ಭಾಗದ ಸಂಸದರು ಕೂಡ ಇವತ್ತು 10 ವರ್ಷ ಕೇಂದ್ರದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಇದ್ದರೂ ಕೂಡ 5 ವರ್ಷದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದ ಮಂತ್ರಿ ಆಗಿಯೂ ಕೂಡ ಎಲ್ಲೇ ಸಚಿವ ಸಂಪುಟದಲ್ಲಾಗಲಿ ಲೋಕಸಭೆಯಲ್ಲಾಗಲಿ ಕರ್ನಾಟಕ ರಾಜ್ಯದ 25 ಏನು ಸಂಸದರಿದ್ದರು ಅವರೆಲ್ಲರೂ ಒಂದು ಅಕ್ಷರವನ್ನು ಕೂಡ ಇವತ್ತು ದಿಲ್ಲಿ ಮಟ್ಟದಲ್ಲಿ ಕಳಸಾ ಬಂಡೂರಿ ಬಗ್ಗೆ ನರೇಂದ್ರ ಮೋದಿ ಈ ರೀತಿ ಮಾಡಬೇಕಂತೇಳಿ ಒಂದು ಮನವಿ ಪತ್ರ ಕೂಡ ಕೊಡದೇ ಇರುವುದು ನಮಗೆಲ್ಲರೂ ಕೂಡ ತುಂಬ ನೋವಾಗಿದೆ. ಪತ್ರ ಕೊಡ್ತಾ ಇದ್ದೀವಿ ನಾವು ಈ ಧಾರವಾಡದ ಲೋಕಸಭಾ ಕ್ಷೇತ್ರದಿಂದ. ಅದಕ್ಕೆ ಇವತ್ತು ಹುಬ್ಬಳ್ಳಿಯಿಂದ 26 ಕಿಲೋಮೀಟರ್ ನಾವು ಶಿವಾಜಿ ಚೌಕ್ವರೆಗೆ ಚಕ್ಕಡಿ ಮೂಲಕ ಎತ್ತಿನ ಒಂದು ಬಂಡಿ ಮೂಲಕ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಅಲ್ಲಿ ಶಿವಾಜಿ ಚೌಕ್ಲಿಂದ DC ಆಫೀಸ್ವರೆಗೆ ಒಂದು 10-15 ಸಾವಿರ ಜನಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಹಲವಾರು ಪ್ರಮುಖರು ಹಾಗೂ ಮುತ್ತಣ್ಣವರ್ ಬೆಂಬಲಿಗರು ಉಪಸ್ಥಿತರಿದ್ದರು. 9 Live News Hubballi.